Friends, welcome back to Honey Rokkan YouTube channel. ಇವತ್ತು ನಿಮ್ಮೆಲ್ಲರಿಗೂ, ಮಕ್ಕಳಿಗೂ ಮತ್ತು ಚಿಕ್ಕ ದೊಡ್ಡವರಿಗೂ ಇಷ್ಟವಾಗುವ ಮಸಾಲೆ ಪರೋಟ ಹೇಗೆ ಮಾಡುವುದಂತ ತೋರಿಸಿಕೊಡುತ್ತಿದ್ದೇವೆ. ಅದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಹೇಗಾಗಿದೆ ಅಂತ ಕಮೆಂಟ್ ಹಾಕಿ.
aalu parotta recipe ಮಾಡಲು ಮೊದಲಿಗೆ ಬೇಯಿಸಿದ ಆಲೂಗೆಡ್ಡೆ, ಇಲ್ಲೊಂದು ಅರ್ಧ ಕಿಲೋ ಆಗೋಷ್ಟು ಆಲೂಗೆಡ್ಡೆ ಇದೆ. ಈ ಆಲೂಗೆಡ್ಡೆಯನ್ನು ಫಸ್ಟಿಗೆ ಈ ಥರ ಎಲ್ಲ ಪುಡಿ ಮಾಡ್ಕೋಬೇಕು. ಈ ಆಲೂ ಪರೋಟ ದೊಡ್ಡವರಿಗೆ, ಮಕ್ಕಳಿಗೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತಿದ್ದು. ಈ ಆಲೂಗೆಡ್ಡೆಗೆ ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಚಾಟ್ ಮಸಾಲ, ಒಂದು ಕಾಲು ಸ್ಪೂನ್ ಜೀರಿಗೆ ಪೌಡರು, ಒಂದು ಅರ್ಧ ಸ್ಪೂನ್ ಗರಂ ಮಸಾಲ. ಇವಾಗ ಇದಕ್ಕೆ ಒಂದೆರಡು ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ, ಒಂದೆರಡು ಕ್ಯಾಪ್ಸಿಕಮ್ಮು, ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿದ್ದು, ಶುಂಠಿ ಒಂದು ಅರ್ಧ ಇಂಚು, ಮತ್ತು ಕ್ಯಾರೆಟ್ ತುರಿ ಒಂದು ಕ್ಯಾರೆಟು ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದು, ಇವನ್ನೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲವನ್ನು ಮಿಕ್ಸ್ ಮಾಡಿ ಕಲಸಿಟ್ಕೋಬೇಕು. ಈ ಥರ ಈಗ ಸ್ಟಫಿಂಗ್ ರೆಡಿಯಾಗಿದೆ. ಈ ಗೋಧಿ ಹಿಟ್ಟಿಗೆ ಒಂದು ಸ್ಪೂನು ಎಣ್ಣೆ ಮತ್ತು ಉಪ್ಪು, ಒಂದು ಸ್ಪೂನ್ ಸಕ್ಕರೆ ಹಾಕಿ ಒಂದು ಅರ್ಧ ತಾಸು ಮೊದಲಿಗೆ ಇದು ಕಲಸಿಟ್ಟಿದ್ದು. ಈಗ ಇದನ್ನು ಗೋಧಿ ಹಿಟ್ಟಿನಷ್ಟು ಗಾತ್ರದ ಉಂಡೆ ತಗೊಂಡು ಆಲೂ ಪರೋಟ ಈ ಥರ ಮಾಡ್ಕೋಬೇಕು. ಇದನ್ನು ಫಸ್ಟಿಗೆ ನಾವು ಒಂದು ಚಪಾತಿ ಹಿಟ್ಟಿನ ಹದದ ದೊಡ್ಡ ಹಿಟ್ಟು ತೊಗೋಬೇಕು, ಇಷ್ಟು ದೊಡ್ಡ ಹಿಟ್ಟು. ಇದನ್ನು ಫಸ್ಟ್ ಈ ಥರ ಅಗಲ ಮಾಡ್ಕೋಬೇಕು, ಸ್ವಲ್ಪ ಹಿಂಗೆ ಅಗಲ ಮಾಡ್ಕೊಂಡು ಇದ್ರ ಮಧ್ಯೆ ನಾವು ಸ್ಟೆಪ್ಪಿಂಗ್ ಮಾಡಿದಂಥ ಆಲೂಗೆಡ್ಡೆ ಹಾಕೋಬೇಕು. ಈ ಥರ ಆಲೂಗೆಡ್ಡೆನ ಇವಾಗ ಒಂದು ಕವರ್ಗೆ ಈ ಥರ ಎಣ್ಣೆ ಸವರಿ ಈ ಥರ ಮೇಲ್ಗಡೆ ಒಂದು ಕವರ್ ಹಾಕಿ ಇದನ್ನು ಫಸ್ಟ್ ನಾವು ಈಗ ದೊಡ್ಡದಾಗಿ ಮಾಡ್ಕೋಬೇಕು. ಆಮೇಲೆ ಇದನ್ನು ಲಟ್ಟಿಸ್ಕೊಳ್ಳೋದು. ಈ ಥರ ನಮ್ಗೆ ಎಷ್ಟು ತೆಳ್ಳ ಬೇಕು, ಎಷ್ಟು ತೆಳ್ಳ ಬೇಕೋ ಅಷ್ಟು ತೆಳ್ಳ ಈ ಥರ ಲಟ್ಟಿಸ್ಕೋಬೇಕು. ಇಲ್ಲಾಂದರೆ ಹಿಟ್ಟು ಬೇಯಲ್ಲ.
ಈಗ ಒಂದು ಕಾವಲಿಗೆ ಈ ಥರ ಎಣ್ಣೆ ಸ್ಪ್ರೆಡ್ ಮಾಡಿ ಇದನ್ನು ಹಾಕೋಬೇಕು. ಇವಾಗ ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡು ಈ ಥರ ತಿರುವು ಹಾಕಬೇಕು. ಹಾಕಿ ಮೇಲ್ಗಡೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಬೇಕು. ಇವಾಗ ಇನ್ನೊಂದು ಸೈಡ್ ತಿರ್ಗ್ಸಿ ಹಾಕಿ, ಈ ಸೈಡ್ ಎಣ್ಣೆ ಹಾಕಿದ್ದು, ಈ ಸೈಡು ಎಣ್ಣೆ ಹಾಕಿದ್ದು, ಎರಡು ಸೈಡು ಈ ಥರ ಎಲ್ಲ ಕಡೆ ಬೇಯಬೇಕಿದು. ನೋಡಿ, ಆಲೂ ಪರೋಟ ರೆಡಿಯಾಗಿದೆ.